ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ಒಂದು ಹೊಸ ಎಪಿಸೋಡ್ಗೆ ಸುಸ್ವಾಗತ ಅಂತ ಹೇಳ್ತಾ ಬನ್ನಿ, ಇವತ್ತಿನ ಒಂದು ಸಬ್ಜೆಕ್ಟ್ ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದೀವಿ ಅಂತ ನಾನು ಹೇಳ್ತೀನಿ. ನೀವು ನೋಡಿದ ಹಾಗೆ ನಾನು ಹೇಳ್ತಾ ಬರ್ತಾ ಇದ್ದೆ, ಎಲ್ಲ ಕಡೆ ಮರಿಗಳು ಶುರು ಆಗಿದ್ದಾವೆ, ಮೊದಲ ಮರಿ ಸಿಗೋದಕ್ಕೋಸ್ಕರ ನಾವು ಕಾಯ್ತಾ ಇದ್ದೀವಿ ಅಂತ. ಆ ಒಂದು ದಿನ ಇವತ್ತು ಬಂದಿದೆ. ಒಬ್ಬರ ಮನೆಯಲ್ಲಿ ಒಂದು ನಾಗರಹಾವಿನ ಮರಿ, ಹೆಬ್ಬಾಳಿನಲ್ಲಿ ಒಂದು ನಾಗರಹಾವಿನ ಮರಿ ನಮಗೆ ಸಂರಕ್ಷಣೆ ಒಂದು ಆಗಿದೆ. ಸೊ ಈ ಒಂದು ಹಾವಿನ ಸಂರಕ್ಷಣೆಯ ಒಂದು ಉದಾಹರಣೆಯನ್ನು ತಗೊಂಡು ಮೈಸೂರಿನ ಎಲ್ಲೆಡೆ ನಮಗೆ ಆಲ್ರೆಡಿ ನಾಲ್ಕರಿಂದ ಐದು ಮರಿ ಒಂದೇ ದಿನದಲ್ಲಿ ಸಂರಕ್ಷಣೆಯನ್ನು ನಾವು ಮಾಡಿದ್ದೀವಿ. ಸೊ ಒಬ್ಬರು ಮನೆಯ ಬಾಗಿಲು ಹಿಂದಗಡೆ, ಬಾಗಿಲು ಕೆಳಗಡೆ, ಚಪ್ಪಲಿ ಒಳಗಡೆ, ಶೂಸ್ ಒಳಗಡೆ, ಈ ಥರ ಇನ್ನಿತರ ಜಾಗದಲ್ಲಿ ನಮಗೆ ಆ ಒಂದು ಹಾವಿನ ಮರಿಗಳು ಸಿಕ್ಕಿದ್ದಾವೆ. ಇದರಿಂದ ನಾವು ಏನನ್ನು ತಿಳ್ಕೊಳ್ಬೋದು? ಈ ಒಂದು ಹಾವಿನ ಮರಿಗಳು ಎಲ್ಲೆಡೆ ಬಂದು ಎಲ್ಲ ಥರ ಜಾಗದಲ್ಲೂ ಕೂಡ ಇವಾಗ ಸೇರಿಕೊಳ್ಳಬಹುದು. ಜನರು ಜಾಗೃತಿಯಿಂದ ಇರಬೇಕು. ಹಲವಾರು ಭಾಗದಲ್ಲಿ ಕರ್ನಾಟಕದಲ್ಲಿ ಆಲ್ರೆಡಿ ಮರಿಗಳು ಸಿಗ್ತಾ ಇದೆ. ಮೈಸೂರಿನ ಮೊದಲ ನಾಗರ ಹಾವಿನ ಮರಿಯನ್ನು ಇವಾಗ ನಾವು ಸಂರಕ್ಷಣೆಯನ್ನು ಮಾಡಿದ್ದೀವಿ. ಕಳೆದ ಬಾರಿನೂ ಕೂಡ ನಮ್ಮ ಹತ್ರ ಸುಮಾರು ಒಂದು ನಲವತ್ತೈದರಿಂದ ನಲವತ್ತಾರು ಮರಿಗಳನ್ನು ನಾವು ಕೃತಕ ಕಾವನ್ನು ಕೊಟ್ಟು ಆ ಒಂದು ಮೊಟ್ಟೆಗಳನ್ನು ನಾವು ಸಂರಕ್ಷಣೆ ಮಾಡಿ ಆ ಒಂದು ಮೊಟ್ಟೆಗಳಿಂದ ಮರಿಗಳು ಆಚೆ ಬರುವಂಥ ಒಂದು ದೃಶ್ಯನ ರೆಕಾರ್ಡ್ ಮಾಡಿ ಡಾಕ್ಯುಮೆಂಟ್ ಮಾಡ್ಕೊಂಡಿದ್ವಿ. ಆ ಒಂದು ಮೊಟ್ಟೆ ನಮಗೆ ಒಂದು ಖಾಲಿ ಸೈಟಲ್ಲಿ ಸಿಕ್ಕಿತ್ತು. ಆ ಒಂದು ಮೊಟ್ಟೆಯನ್ನು ಸಂರಕ್ಷಿಸಿ ಕೃತಕ ಕಾವಿನಿಂದ ಆ ಒಂದು ಮೊಟ್ಟೆಗಳು ಮರಿಯಾದವು. ಆ ಒಂದು ವಿಡಿಯೋನ ನೋಡೋಣ ಬನ್ನಿ. ಸೊ ಇಷ್ಟೆಲ್ಲ ಮರಿಗಳು ಮೊಟ್ಟೆಯಿಂದ ಆಚೆ ಬಂದು ಮರಿಯಾಗಿ ಬಂದಿದ್ದನ್ನು ನೀವು ನೋಡಿದ್ರಿ. ಇದರಲ್ಲಿ ಏನು ಅರ್ಥ ಮಾಡ್ಕೊಳ್ಬೋದು ಅಂತಂದರೆ, ಈ ಒಂದು ನಾಗರಹಾವಿನ ಮರಿಗಳು ಮೊಟ್ಟೆ ಒಳಗಿದ್ದಾಗಲೇ ಅದಕ್ಕೆ ಎಷ್ಟೋ ಜನ ಅನ್ಕೊಳ್ತಾರೆ ಮರಿಯಲ್ಲಿ ವಿಷ ಇರುತ್ತಾ, ಮರಿ ಕಚ್ಚಿದ್ರೆ ಏನೂ ಆಗಲ್ವಾ ಅಂತ. ಮೊಟ್ಟೆಯಿಂದ ಆಚೆ ಬಂದ ತಕ್ಷಣವೇ ಅದು ಹೆಡೆಯನ್ನು ಎತ್ತಿ ಕಚ್ಚಲು ಸಿದ್ಧವಾಗಿತ್ತು. ಸೊ ಇದರಲ್ಲಿ ನಾವು ಏನು ಅರ್ಥ ಮಾಡ್ಕೊಳ್ಬೋದು ಅಂತಂದರೆ, ಒಂದು ಆಗ ತಾನೇ ಹುಟ್ಟಿರ್ತಕ್ಕಂಥ ಮರಿ ಕಚ್ಚಿದ್ರು ಕೂಡ ನಮ್ಮ ಒಂದು ಜೀವಕ್ಕೆ ಅಪಾಯಕಾರಿ ಅಂತ ನಾವು ಇದರಲ್ಲಿ ತಿಳ್ಕೊಳ್ಬೋದು. ಈ ಒಂದು ಸಮಯದಲ್ಲಿ ರೆಸ್ಕ್ಯೂಯರ್ಸ್ ಕೂಡ ಭಾಳ ಜಾಗೃತಿಯಿಂದ ಇರಬೇಕು ಜನಗಳ ಜೊತೆಗೆ. ಯಾಕೆಂತಂದರೆ ಬಾಲವನ್ನು ಹಿಡ್ಕೊಂಡು ಎತ್ಕೊಳ್ಳುವಂಥ ಒಂದು ಸಮಯದಲ್ಲಿ ಅದು ಸಣ್ಣ ಪ್ರಮಾಣದಲ್ಲಿ ಇರ್ತಕ್ಕಂಥ ಒಂದು ಸಣ್ಣ ಗಾತ್ರದಲ್ಲಿ ಇರ್ತಕ್ಕಂಥ ಒಂದು ಹಾವಾಗಿರೋದ್ರಿಂದ ಎಗರಿ ಸೀದಾ ನಮ್ಮ ಕೈಗೆ, ಬೆರಳಿಗೆ ಅಥವಾ ಕಾಲಿಗೆ ಎಲ್ಲೋ ಒಂದು ಕಡೆ ಗೊತ್ತಿಲ್ಲದೆ ಇರೋ ಜಾಗದಲ್ಲಿ ಹುಡ್ಕುವಂಥ ವೇಳೆಯಲ್ಲೂ ಕೂಡ ಕಚ್ಬೋದು. ಅದನ್ನು ನೀವು ಮಂಡಲದ ಹಾವಿನ ಒಂದು ರೆಸ್ಕ್ಯೂ ಉದಾಹರಣೆ ತಗೊಳ್ಬೋದು. ಈಗ ರೀಸೆಂಟಾಗಿ ಚೀಲದ ಒಳಗಡೆ ಮಂಡಲದ ಹಾವು ಕೂತ್ಕೊಂಡಿದೆ, ಹೋಗ್ಬಿಟ್ಟು ನಾವು ತೆಗೆದು ಆ ಚೀಲನ ಎತ್ತಿ ಬೇರೆ ಕಡೆ ಇಟ್ಟಿದ್ದೀವಿ, ಅದರೊಳಗಡೆನೆ ಮಂಡಲದ ಹಾವಿದೆ ಅಂತ ಆಚೆ ಇರೋರು ಹೇಳಿದ್ರು. ಸೊ ಇಷ್ಟೆಲ್ಲ ಆಗ್ತಾ ಇರೋದ್ರಿಂದ ನಾವು ಕೂಡ ರೆಸ್ಕ್ಯೂರ್ಸ್ ಆಗಿ ನಾವು ಹುಷಾರಾಗಿ ಇರಬೇಕು. ಸೊ ಈ ಒಂದು ಮರಿಗಳು ಹೊಟ್ ಆ ಒಂದು ಮೊಟ್ಟೆ ಒಳಗಡೆ ಇದ್ದಾಗಲೇ ಅದರ ಒಂದು ವೆನಮ್ ಗ್ಲ್ಯಾಂಡ್ಸ್ ಅಂತಂದರೆ ಈ ಒಂದು ವಿಷವನ್ನು ಸಂಗ್ರಹಣೆ ಮಾಡ್ತಕ್ಕಂಥ ಒಂದು ರಂಧ್ರ ಏನಿದೆ ಅದು ರೆಡಿಯಾಗಿರುತ್ತೆ, ಫುಲ್ಲಿ ಫಂಕ್ಷನಲ್ ಆಗಿರುತ್ತೆ. ನಾವು ತಾಯಿಯ ಗರ್ಭದ ಒಳಗಡೆ ಇದ್ದಾಗ ನಮ್ಗೆ ಹೇಗೆ ಬೆರಳುಗಳು, ಉಗುರು, ಅದು ಇದು ಇನ್ನಿತರ ಕೂದಲು, ಆ ಥರ ಒಳಗಡೆ ಇರ್ತಕ್ಕಂಥ ಆರ್ಗನ್ಸ್ ಅಂದರೆ ಹಾರ್ಟು, ಲಂಗ್ಸು ಎಲ್ಲ ಹೇಗೆ ನಾವು ಡೆವಲಪ್ ಆಗಿ ಕಂಪ್ಲೀಟಾಗಿ ಆಚೆ ಬರ್ತೀವಿ, ಆ ಒಂದು ಹಾವುಗಳಿಗೂ ಕೂಡ ಎಲ್ಲ ಪ್ರತಿಯೊಂದು ಗ್ಲ್ಯಾಂಡ್ಸು ಕೂಡ ಡೆವಲಪ್ ಆಗಿ ಅದು ಆಚೆ ಬರ್ತವೆ. ಆಚೆ ಬಂದು ಏನಾರು ತೊಂದರೆ ಆಗಿ ಅದಕ್ಕೆ ಕಚ್ಚಬೇಕು ಅಂತ ಅನಿಸಿ ಕಚ್ಚಿದ್ರೆ ಒಬ್ಬ ವ್ಯಕ್ತಿ ಸಾಯುವಂಥ ಒಂದು ಸಾಧ್ಯತೆಗಳು ಇರುತ್ತೆ. ಚಪ್ಪಲಿಯನ್ನು ಧರಿಸುವಂಥ ಒಂದು ಸಮಯದಲ್ಲಿ ದಯವಿಟ್ಟು ಹುಷಾರಾಗಿ ಧರಿಸಿ ಅಂತ ಹೇಳ್ತಾ, ಈಗ ಈ ಒಂದು ಹೆಬ್ಬಾಳಿನಲ್ಲಿ ಸಿಕ್ಕಂತಹ ಮೊದಲನೆಯ ಮರಿಯ ಹಾವಿನ ಸಂರಕ್ಷಣೆಯ ಒಂದು ನೋಡೋಣ ಇವಾಗ ಬನ್ನಿ. ಎಲ್ಲಿದೆ ಅಣ್ಣ?
ಇದು ಬಾಕ್ಸ್ ಹತ್ರ.
ಇಲ್ಲ.
ಹಾಂ
ಓಯ್, ಫಸ್ಟ್ ಮರಿ ಎಕ್ಸ್ಪೆಕ್ಟ್ ಮಾಡಿದ್ದೆ ಇದೇ ಸಿಗತ್ಬೋದು ಅಂತ.
ಹ್ಞೂ ಮನಗದ ಹೇಳಿಲ್ವಾ ಅಲ್ಲೇ
ಈ ಸೀಸನ್ನಿನ ಮೊದಲನೆಯ ನಾಗರ ಹಾವಿನ ಮರಿ ನಮಗೆ ಇವತ್ತು ಸಿಕ್ಕಿದೆ. ಬಾಡಲಿ ಹಿಡಿಯುತ್ತಮ್ಮ.
ಅಲ್ಲಿ ಹೆಂಗಿರ್ತದ?
ಸುಮಾರು ಮರಿ ಇದಾವೆ.
ಈ ಒಂದು ಸೀಸನ್ನ ಮೊದಲನೇ ಮರಿ ಇದು.
ಹಾಂ, ಹಂಗೆ ಇರ್ತಿತ್ತದ ಅದು.
ಸುಮಾರು ಮರಿ ಇದಾವೆ, ದೊಡ್ಡದು ಸಿಗ್ತಾ ಇಲ್ವಲ್ಲ.
ದೊಡ್ಡದು ಸಿಗಲ್ಲ. ಒಂದು ಪುಟಾಣಿ ಒಂದು ಡಬ್ಬ ಕೊಡಿಯಮ್ಮ.
ಡಬ್ಬನಾ?
ಸೊ ಇವಾಗ ಎಲ್ಲರೂ ಎಚ್ಚರವಾಗಿರ್ಬೇಕು.
ಆ
ಡಬ್ಬ ಡಬ್ಬ ಬೇಗ ಕೊಡಿ. ಚಿಕ್ಕದು ಮರಿ ಬೇಕಾದ್ರೆ ಕೈಗೆ ಎಗರು ಬಿಡುತ್ತದೆ. ಈಗ
ಒಂದು ಕವರ ಡಬ್ಬಿನ ಕೊಡಿ ಬೇಗ.
ಕವರ್ ಆಗಲ್ಲ ಸರ್.
ತಾಳೆ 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 ತಾಳೆ.
ಸರ್ ಹಾಂ ಕೊಡಿ ಕೊಡಿ.
ಹಾಂ,
ನೋಡಿ ಅಲ್ಲಿ ಎಷ್ಟು ಚೆನ್ನಾಗಿ ಹೆಡೆ ಎತ್ಕೊಂಡು ಕೂತಿದ್ದ ನೀನು.
ಹಾಂ, ಓ ಸಖತ್.
ಹ್ಮ್
ಇರಿ ಇರಿ, ಹಂಗೆ ತಕ.
ಇಷ್ಟು ಚಿಕ್ಕ ಮರಿಯಲ್ಲೂ ಕೂಡ ವಿಷ ಇರುತ್ತೆ. ಸೊ ಮೊಟ್ಟೆಯಿಂದ ಹೊರಗೆ ಬರ್ತಾ ಇದ್ದಂಗೆನೆ ಕಚ್ಚಿದ್ರು ಕೂಡ ವಿಷಕಾರಿನೇ, ಒಬ್ಬ ವ್ಯಕ್ತಿ ಸಾಯ್ಬೋದು.
ಮರಿಲೇ ಜಾಸ್ತಿ ವಿಷ ಅಂತಾರೆ.
ಹಾಂ, ಎಸ್ ಸಾಕು ಅಲ್ಲೇ.
ಹ್ಞೂ
ಹಾಂ, ಹೊಡಿತೀಯ ನೋಡ್ದಾ?
ಕ್ಯಾಪ್ ಕ್ಯಾಪ್ ಇಲ್ಲೇ ಇದೆ.
ಸೂಪರ್.
ಆ ಕಡೆ ಈ ಕಡೆ ಹೋಗೇ ಇಲ್ಲ.
ಅಯ್ಯೋ, ಒಂದು ಇದು ಮೂರನೇ ಮರಿ ಸ್ವಾಮಿ.
ಹೌದಾ?
ಹಾ, ಹೆಂಗೆ ಗೊತ್ತಾ, ಒಂದ್ಸತಿ ನನ್ನ ಮಗ ತಗೊಂಡೋಗಿ ಬಿಟ್ಟು ಬಂದ, ಒಂದು ಒಳಗಡೆ ಹೊಡೆದಾಕ್ಬಿಟ್ರು ಇದೇ ಮನೆಯಲ್ಲಿ.
ಹಾಂ, ಎಲ್ಲಿ ಇದೇ ಮನೆಯಲ್ಲಿ? ನೀವು ತೊಗೊಂಡೋಗಿ ಬಿಟ್ಟರೆ ಪ್ರಾಬ್ಲಮ್ ಏನಾಗುತ್ತೆ ಅಂತಂದರೆ ವಾಪಸ್ ಇನ್ಯಾರ್ದಾರ ಮನೆಗೆ ಹೋಗುತ್ತೆ.
ಹಾ,
ಇಲ್ಲಿ ಗೊತ್ತಿಲ್ಲದೆ ನೀವು ಎಷ್ಟೇ ನೀವು ಒಬ್ಬರು ಮನೆಗೆ ಬಿಟ್ಟರೆ ಅದು ಇನ್ನೊಬ್ಬರ ಮನೆಗೆ ಹೋಗುತ್ತೆ.
ಅಲ್ಲ, ದೂರ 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 ತಗೊಂಡೋಗ್ಬಿಟ್ರು. ಇಲ್ಲೆಲ್ಲ ತೋಟದೊಳಗಡೆ,
ಅಂದರೆ ಒಂದು ಜಾಗದಲ್ಲಿ ಬಿಟ್ಟರೆ ಹಂಗಾರೆ ಒಳ್ಳೇದು ಬಿಡಿ.
ಇಲ್ಲೆಲ್ಲ ತೋಟದ ತೋಟದೊಳಗೆ ಬಿಟ್ಬಿಟ್ರು.
ಬಟ್ ತೋಟದಲ್ಲಿ ಬಿಟ್ಟರೆ ಈ ಥರ ಹುಲ್ಲು ಪಲ್ಲು ಇರುತ್ತೆ, ಯಾರು ಬರೀ ಕಾಲಲ್ಲಿ ನಡ್ಕೊಂಡು ಹೋದ್ರೆ ಕಚ್ಬಿಡುತ್ತೆ.
ತೋಟದೊಳಗೆ ಏನ್ ಮಾಡೋದು
ಅದೇನಂತಂದರೆ ನಾವಾದರೆ ಡೇಟಾ ಮೇಂಟೈನ್ ಮಾಡ್ತೀವಿ. ಸೊ ಇಂಥ ಡೇಟಿಗೆ ಇಂಥ ಮರಿ ಫಸ್ಟ್ ಸಿಕ್ತು, ಯಾವಾಗ ಲಾಸ್ಟ್ ಸಿಗುತ್ತೆ, ಎಷ್ಟು ಮರಿ ಸಿಗುತ್ತೆ ಅಂತ.
ಸರ್, ಮಿಸ್ ಆಯ್ತು.
ಸೊ ಆದಷ್ಟು ಕೇರ್ಫುಲ್ ಆಗಿರಿ, ನೋಡ್ಕೊಂಡು ಓಡಾಡಿ. ಬರೀ ಕಾಲಲ್ಲಿ ದಯವಿಟ್ಟು ಅಲ್ಲಿ ಇಲ್ಲಿ ಓಡಾಡೋಕೆ ಹೋಗ್ಬೇಡಿ ಸರ್, ದಯವಿಟ್ಟು. ಈ ಥರ ಹುಲ್ಲಿರುತ್ತಲ್ಲ, ಇದ್ರ ಒಳಗಡೆನೂ ಕೂತಿರುತ್ತೆ. ಸುಮ್ಮನೆ ಯಾರಾದರೂ ಬರೀ ಕಾಲಲ್ಲಿ ಹಿಂಗೆ ಕಾಲಿಟ್ಟರೆ ಕಚ್ಚಿರೋದು ಗೊತ್ತಾಗಲ್ಲ, ಹಲ್ಲು ಇಷ್ಟೇ ಎಷ್ಟು ಚಿಕ್ಕದಿರುತ್ತೆ, ಏನೋ ಈ ಕಡ್ಡಿನೇ ಚುಚ್ಚಿದಂಗೆ ಆಗಿರುತ್ತೆ. ಆಮೇಲೆ ಒಂದು ಅರ್ಧ ಮುಕ್ಕಾಲು ಗಂಟೆ ಬಿಟ್ಟು ನೋಡ್ತು ಅಂತಂದರೆ ಸಮಯ ಮೀರಿ ಹೋಗಿರುತ್ತೆ. ಸೊ ಆದಷ್ಟು ಕೇರ್ಫುಲ್ ಆಗಿರಿ. ಸಿಗೋಣಮ್ಮ, ಬರ್ತೀನಿ, ಹುಷಾರಪ್ಪ. ಸೊ ಈ ರೆಸ್ಕ್ಯೂ ಮುಗಿದ ನಂತರ ನೀವು ಯೋಚನೆ ಮಾಡ್ತಾ ಇರ್ಬೋದು, ಅಷ್ಟು ಚಿಕ್ಕ ಮರಿ ಅಷ್ಟು ಹೆಡೆ ಎತ್ತುತ್ತಾ ಇದೆ, ಎಷ್ಟು ಡೇಂಜರಸ್ ಆಗಿದೆ ಅಂತ. ಹೌದು, ಖಂಡಿತವಾಗ್ಲೂ ಅದು ಅಪಾಯಕಾರಿನೇ. ಆದರೆ ಜನಗಳಿಗೆ ನಾನು ಜಾಗೃತಿಯಿಂದ ಇರಿ ಅಂತ ಹೇಳ್ತಾ, ಚಪ್ಪಲಿಯನ್ನು ಹಾಗೂ ಫುಟ್ವೇರನ್ನು ಧರಿಸ್ಬೇಕಾದ್ರೆ ಹುಷಾರಾಗಿ ನೋಡಿಕೊಂಡು ಧರಿಸಿ. ಮಕ್ಕಳು ಪಾರ್ಕಲ್ಲಿ ಆಟ ಆಡ್ತಾ ಇರ್ತಾರೆ, ಎಲ್ಲ ಕಡೆ ಆಟ ಆಡ್ತಾ ಇರ್ತಾರೆ. ಇಂಥ ಒಂದು ಸಣ್ಣ ಸಣ್ಣ ಮರಿಗಳು ಒಂದು ಇಷ್ಟೇ ಚಿಕ್ಕ ಜಾಗ ಇರತಕ್ಕಂಥ ಒಂದು ಹುಲ್ಲಿನ ಒಳಗಡೆ ಕೂತ್ಕೊಂಡಿರುತ್ತೆ. ಸೊ ಅದನ್ನು ಕೂಡ ಜಾಗೃತಿಯಿಂದ ಇರಬೇಕು. ಬರೀ ಕಾಲಲ್ಲಿ ದಯವಿಟ್ಟು ಯಾರು ಓಡಾಡಬೇಡಿ. ಟಾಯ್ಲೆಟಲ್ಲಿ, ಬಾತ್ರೂಮಲ್ಲಿ, ಬೆಡ್ರೂಮಲ್ಲಿ, ಕಿಚನಲ್ಲಿ. ಹೋದ ವರ್ಷ ಸೀಸನಲ್ಲಂತೂ ನಮಗೆ ಎರಡನೇ ಫ್ಲೋರಲ್ಲಿ ಒಂದು ಪೆನ್ ಸ್ಟ್ಯಾಂಡ್ ಮೇಲ್ಗಡೆ ಸಿಕ್ಕಿದೆ. ಬೆಡ್ ಬೆಡ್ ಪಕ್ಕ ಇರ್ತಕ್ಕಂಥ ಒಂದು ಪೆನ್ ಸ್ಟ್ಯಾಂಡಲ್ಲಿ ಯಾವ ಜಾಗದಲ್ಲಿ ಬೇಕಾದ್ರೆ ಇರ್ಬೋದು. ಗಾಡಿಗಳ ಒಳಗಡೆ ಹೆಚ್ಚಾಗಿ ಹತ್ತುತ್ತೆ ಹಾವುಗಳು. ಸೊ ದಯವಿಟ್ಟು ಗಾಡಿ ಒಳಗಡೆಯನ್ನು ನೀವು ಚೆಕ್ ಮಾಡಿ. ಒಂದು ಹ್ಯಾಂಡಲ್ ಬಾರ್ ಇರುತ್ತಲ್ಲ, ಹ್ಯಾಂಡಲ್ ಬಾರ್ ಒಳಗಡೆ ಗ್ಯಾಪ್ ಇರುತ್ತೆ, ಅಲ್ಲಿ ಟಾರ್ಚ್ ಲೈಟನ್ನು ಬಿಟ್ಟು ನೀವು ದಯವಿಟ್ಟು ಗಾಡಿಯನ್ನು ಓಡಿಸೋಕೆ ಶುರು ಮಾಡಿ. ಈ ಒಂದು ಮೆಸೇಜನ್ನು ಕೊಡ್ತಾ ಈ ಒಂದು ಎಪಿಸೋಡನ್ನು ಎಂಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, surya keerthi ಸದಾ ನಿಮ್ಮ ಸೇವೆಯಲ್ಲಿ ಇಪ್ಪತ್ನಾಲ್ಕು ಗಂಟೆ ಮುನ್ನೂರ ಅರವತ್ತೈದು ದಿನ ನನ್ನ ಕೊನೆ ಉಸಿರಿರೋ ತನಕ. ಧನ್ಯವಾದ.